ವೀರವನಿತೆ ಒನಕೆ ಓಬವ್ವನ ಸಮಯಪ್ರಜ್ಞೆ, ಧೈರ್ಯ ಮತ್ತು ಸಾಹಸಗಳು ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಬೇಕು ಎಂದು ಬಿಜೆಪಿ ನಗರ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ರೇಣುಕರಾಜ್ ತಿಳಿಸಿದರು. ನಾರಾಯಣಶಾಸ್ತ್ರಿ ರಸ್ತೆಯಲ್ಲಿರುವ ಸ್ವಾತಂತ್ರ್ಯ ಹೋರಾಟಗಾರರ ಉದ್ಯಾನವನದಲ್ಲಿ ಪ್ರಜ್ಞಾವಂತ ನಾಗರಿಕ ವೇದಿಕೆ ವತಿಯಿಂದ ವೀರವನಿತೆ ಒನಕೆ ಓಬವ್ವ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟಿ ಮಾತನಾಡಿದ ಅವರು, ಎದುರಾಳಿ ಸೈನಿಕರು ಕೋಟೆಯನ್ನು ಮುತ್ತಿದಾಗ ತನ್ನ ಮನೆಯಲ್ಲಿ ಆಹಾರ ಸಂಸ್ಕರಣೆಗೆ ಬಳಸುವಂತಹ ಒನಕೆಯನ್ನೇ ಆಯುಧವಾಗಿ ಬಳಸಿ ನೂರಾರು ಸೈನಿಕರ ರುಂಡಗಳನ್ನು ಚೆಂಡಾಡಿ ಕೋಟೆಯನ್ನು ರಕ್ಷಿಸಿ ಮಹಾಮಾತೆ ನಮ್ಮ ಓಬವ್ವ. ಇಂತಹವರ ಚರಿತ್ರೆಗಳು ನಾಡಿನಾಚೆಗೂ ಪಸರಿಸುವಂತಹ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಿದೆ ಎಂದರು.
ನಮ್ಮ ದೇಶದ ಹೆಣ್ಣು ಮಕ್ಕಳನ್ನು ಒಂದು ಆದರ್ಶ ಪ್ರಿಯರಾಗಿ ನಾವು ಇವತ್ತು ಅವ್ರನ್ನ ಕಾಣ್ತಾ ಇದ್ದೇವೆ. ನರೇಂದ್ರ ಮೋದಿಜಿ ಅವರು ಕೂಡ ಹೇಳಿದ್ದಾರೆ, ಅವರು ವೀರ ನಾರಿ, ನಾರಿ ಶಕ್ತಿ ಅಂತೇಳಿ ಅವರು ಘೋಷಣೆಯನ್ನ ಮಾಡಿದ್ದಾರೆ. ನಿಜಕ್ಕೂ ಒಂದು ಖುಷಿ ಅನ್ಸುತ್ತೆ. ಎಲ್ಲ ಹೆಣ್ಣು ಮಕ್ಕಳಿಗೂ ಒಂದು ಸ್ಫೂರ್ತಿದಾಯಕ ಮಹಿಳೆ. 1769ರಲ್ಲಿ ನಾವು ಅವರನ್ನ ದುರದೃಷ್ಟವಶಾತ್ ಅವ್ರನ್ನ ಕಳ್ಕೋತೇವೆ. ಅವತ್ತಿನಿಂದ ಇಂದಿನವರೆಗೂ ಅವರ ಹೆಸರು ಅಜರಾಮರವಾಗಿದೆ. ಇತಿಹಾಸದಲ್ಲಿ ಚಿತ್ರದುರ್ಗದ ಒಂದು ಕೋಟೆ ಅಜರಾಮರವಾಗಿ ಆ ಹೆಸರು ಉಳ್ಕೊಂಡಿದೆ. ಕನಕ ಕೋಟೆಯಲ್ಲಿ ಆ ಕಿಂಡಿ ಒಂದು ಒನಕೆ ಓಬವ್ವನ ಕಿಂಡಿ ಎಂದೇ ಹೆಸರಾಗಿದೆ. ನಾನು ನಮ್ಮ ಎಲ್ಲ ತಾಯಂದಿರಿಗೂ ಹೇಳೋದೇನೆಂದ್ರೆ, ಒಮ್ಮೆ ನಿಮ್ಮ ಮಕ್ಕಳನ್ನು ಅಲ್ಲಿಗೆ ಕರ್ಕೊಂಡೋಗಿ ಆ ಜಾಗವನ್ನು ತೋರಿಸಿ ಆ ತಾಯಿಯ ಒಂದು ಸಾಧನೆಯನ್ನ ನಮ್ಮ ಮಕ್ಕಳಿಗೆ ಹೇಳ್ಬೇಕು ಅಂತೇಳಿ ನಾನು ನಮ್ಮೆಲ್ಲ ತಾಯಂದಿರಿಗೂ ಮನವಿ ಮಾಡ್ತೇನೆ. ಯಾಕೆ ಅಂತಂದ್ರೆ ಅದರಲ್ಲಿ ನಂದು ಒಂದು ಸಣ್ಣದೊಂದು ಕತೆ. ನಾನು ಕೂಡ ನನ್ನ ಮಗಳಿಗೆ ಆ ಜಾಗನ ಕರ್ಕೊಂಡೋಗಿ ತೋರಿಸಿದ್ದೆ. ಸೊ ಇವತ್ತು ನನ್ನ ಮಗಳು ಒಬ್ಬಳೇ ಏಕಾಂಗಿಯಾಗಿ USಗೆ ಹೋಗಿ MS ಮಾಡ್ತಾ ಇದ್ದಾಳೆ. ಅದು ಒಂದು ಸ್ಫೂರ್ತಿ. ಇದು ಕೂಡ ನನಗೆ ನಿಜವಾಗ್ಲೂ ಒಂದು ಖುಷಿ ಅನಿಸುತ್ತೆ. ಇಂಥ ತಾಯಿ ಜಯಂತಿಯನ್ನು ಮಾಡಲಿಕ್ಕೆ ನಾವೆಲ್ಲರೂ ಒಂದು ಅವರ ಆದರ್ಶವನ್ನು ಪಾಲಿಸೋಣ, ಮತ್ತು ಅವರ ಒಂದು ಆ ಧೈರ್ಯ ಸ್ಥೈರ್ಯ ಎಲ್ಲವನ್ನು ಕೂಡ ನಮ್ಮ ಮಕ್ಕಳಿಗೂ ಒಂದು ಅದು ಬರಲಿ ಅಂತೇಳಿ.
ಮೈಸೂರು ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದ ಪ್ರಮೀಳಾ ಭರತ್ ಮಾತನಾಡಿ, ವೀರವನಿತೆ ಒನಕೆ ಓಬವ್ವ ನಮಗೆಲ್ಲರಿಗೂ ಆದರ್ಶಪ್ರಾಯರಾಗಿದ್ದಾರೆ. ಮಹಿಳೆಯರು ಅವರ ಆದರ್ಶಗಳನ್ನು ಪಾಲಿಸುವ ಮೂಲಕ ನಾಡಿನ ಐಕ್ಯತೆಗೆ ಪಣತೊಡಬೇಕು. ಓರ್ವ ಕೋಟೆ ಕಾವಲುಗಾರನ ಹೆಂಡತಿಯಾಗಿ ಕೋಟೆಗೆ ಆಪತ್ತು ಎದುರಾದಾಗ ಸಮಯಪ್ರಜ್ಞೆಯಿಂದ ವೈರಿಗಳ ರುಂಡ ಚೆಂಡಾಡಿದ ವೀರವನಿತೆ ಓಬವ್ವ ಎಲ್ಲರಿಗೂ ಮಾದರಿಯಾಗಬೇಕು ಎಂದರು.
ಹನುಮಂತಪ್ಪ ಅಂತ ಅವರ ಗಂಡನ ಹೆಸರು. ಅವರು ಒಬ್ರು ಕಾವಲುಗಾರ ಆಗಿರ್ತಾರೆ. ಆ ಕಾವಲುಗಾರ ಮಧ್ಯಾಹ್ನದ ಸಮಯ ಊಟಕ್ಕೆ ಹೋಗುವಂತ ಸಮಯದಲ್ಲಿ ಅವರು ನೀರ ಬೇಕಾಗುತ್ತೆ. ಆ ನೀರನ್ನ ತರ್ಲಿಕ್ಕೆ ಅಂತ ಒಂದು ಕೊಡೆಯನ್ನ ಹಿಡ್ಕೊಂಡು ಹೋದಾಗ ಆ ಸೈನಿಕರು ನುಗ್ತಾ ಇರೋದನ್ನ ನೋಡಿ ಆ ತನ್ನ ಗಂಡ ಊಟ ಮಾಡ್ತಾ ಇದ್ದಾಗ ನೀರನ್ನ ತರಬೇಕು ಅನ್ನೋದನ್ನು ಮರ್ತೇನೆ. ತನ್ನ ದುರ್ಗೆಯನ್ನು, ಚಿತ್ರದುರ್ಗವನ್ನು, ತಮ್ಮ ರಾಜ್ಯವನ್ನು ಕಾಪಾಡಬೇಕು, ತಮ್ಮ ರಾಜರು ನಮ್ಮದು ನಮ್ಮವರು ಅನ್ನೋದು ಒಂದು ಭಾವನೆಯಿಂದ ಅದನ್ನ ಒನಕೆಯನ್ನ ನಿಧಾನವಾಗಿ ತಂದು ಆ ಒಳಗೆ ನುಗ್ತಾ ಇರೋ ಒಂದು ಸೈನಿಕರನ್ನ ಸದೆ ಬಡಿತಾಳೆ.
ಆ ಸದೆ ಬಡ್ದು ಯಾವ ರೀತಿ ರೋಷ ಆಕ್ರೋಶ ಇರುತ್ತೆ ಅಂದ್ರೆ, ಸದೆ ಬಡ್ದು ಬಡ್ದು ಒಂದು ರಾಶಿ, ಹೆಣದ ರಾಶಿಯನ್ನೇ ಅವರು ಅಲ್ಲಿ ಒಂದು ನೋಡ್ತೀವಿ. ಹೆಣದ ರಾಶಿಯನ್ನು ಅವರು ದಿಕ್ಕನ್ನು ನೋಡ್ದೇನೆ ಅವರು ನುಗ್ತಾ ಇರುವಂತ ಸೈನಿಕರನ್ನ ಅಷ್ಟು ಮಟ್ಟಿಗೆ ಅವರು ಸಾಯಿಸಿ ಈ ಒನಕೆ ಓಬವ್ವ ಅನ್ನೋ ಹೆಸರಿನಲ್ಲಿ ಚಿತ್ರದುರ್ಗನ ನಾವು ಈಗಲೂ ನೋಡ್ಬೋದು. ಆ ಒನಕೆ ಓಬವ್ವನ ದುರ್ಗೆಯನ್ನ ಕಾಪಾಡಿದಂಥ ಮದಕರಿ ನಾಯಕನ ನೋಡ್ಬೋದು. ಆದ್ರೂ ಕೂಡ ಈ ಚಿತ್ರದುರ್ಗವನ್ನ ಬ್ರಿಟಿಷರು ಸದೆ ಬಡ್ಲಿಕ್ಕೆ ಹಲವಾರು ನಾಶಗಳು ಪಡಿಸಿದ್ದಾರೆ ಬಿಡಿ. ಹಿಂದೂ ದೇವಾಲಯಗಳನ್ನು ಹೇಗೆ ನಾವು ಎಲ್ಲ ಬ್ರಿಟಿಷರು ನಾಶಪಡಿಸ್ತಾ ಬಂದ್ರು, ಹಾಗೆ ಯಾವುದೇ ಒಂದು ಕೋಟೆಯನ್ನು ಇರಬಾರ್ದು ಅನ್ನೋ ಒಂದು ಲೆಕ್ಕದಲ್ಲಿ ಮಾಡಿದ್ರು ಕೂಡ ಈಗಲೂ ಕೂಡ ನಾವು ಆ ಚಿತ್ರದುರ್ಗೆಯನ್ನ ಇದ್ರ ಚಿತ್ರರಂಗದ ಮೂಲಕ ನಾವು ವಿಷ್ಣುವರ್ಧನ್ ಅವ್ರ ಫಿಲಮ್ನ ನೋಡಿರ್ಬೋದು. ಹಾಗೆ ಅದರಲ್ಲಿ ಪ್ರತಿಯೊಂದು ಚಿತ್ರವೂ ಕೂಡ ನಾವು ಒನಕೆ ಓಬವ್ವನ ಯಾವ ರೀತಿ ಅವರು ಸೈನಿಕರನ್ನ ಸದೆ ಬಡಿದ್ರು ಅನ್ನೋದು ಒಂದು ಚಿತ್ರಕಥೆಯಲ್ಲಿ ಒಂದು ಮೆಲ್ಕು ಹಾಕ್ಬೋದು.
ಇದೇ ಸಂದರ್ಭದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ರೇಣುಕಾರಾಜ್, ಮೈಸೂರು ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದ ಪ್ರಮೀಳಾ ಭರತ್, ಜಗದೀಶ್, ಕೆಪಿಸಿಸಿ ಸದಸ್ಯರಾದ ನಜರ್ಬಾದ್ ನಟರಾಜ್, ಕರ್ನಾಟಕ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರಾದ ವಿನಯ್ ಕುಮಾರ್, ಪ್ರಜ್ಞಾವಂತ ನಾಗರಿಕ ವೇದಿಕೆ ಅಧ್ಯಕ್ಷರಾದ ಕಡಕೋಳ ಜಗದೀಶ್, ಶ್ರುತಿ, ಅಪೂರ್ವ ಸುರೇಶ್, ಎಸ್ಎನ್ ರಾಜೇಶ್, ಚರಣ್, ದಿನೇಶ್, ಸದಾಶಿಂ ಹಾಗೂ ಇನ್ನಿತರರು ಹಾಜರಿದ್ದರು.